ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರುಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಡೇ ಫ್ರೆಂಡ್ಸ್ ಕೆಂಗೇರಿಯಲ್ಲಿ ಇವತ್ತೊಂದು ಪ್ರಾಪರ್ಟಿ ಲಿಸ್ಟ್ ಮಾಡಿದ್ದೇವೆ ನಾವು ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇದ್ದೀವಿ ಕರೆಂಟ್ಲಿ ದ ಪ್ರಾಪರ್ಟಿ ಈಸ್ ಏಕಾತ ಪ್ಲಾಟ್ ಡಿಮೆನ್ಷನ್ ಬಂದ್ಬಿಟ್ಟು ಟ್ವೆಂಟಿ ಬೈ ಫಾರ್ಟಿ ಫೋರ್ ಇಪ್ಪತ್ತಕ್ಕೆ ನಲವತ್ತ ನಾಲ್ಕು ಇರುವಂತಹ ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ ಸೈಟ್ ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಕ್ಸೆಸಿಬಿಲಿಟಿ ತುಂಬ ಎಕ್ಸಲೆಂಟ್ ಆಗಿದೆ ಬಸ್ ಸ್ಟಾಪು ರೈಲ್ವೆ ಸ್ಟೇಷನ್ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಇದೆ ಬಸ್ ಸ್ಟಾಪ್ ನೀವು ಜಸ್ಟ್ ಟೂ ಮಿನಿಟ್ಸ್ ದೂರದಲ್ಲಿದೆ ರೈಲ್ವೆ ಸ್ಟೇಷನ್ ಈಸ್ ಆಲ್ಸೋ ವೆರಿ ಕ್ಲೋಸ್ ಆ್ಯಂಡ್ ಮೆಟ್ರೋ ಕ್ಯಾನ್ ಬಿ ರೀಚ್ಡ್ ವಿದಿನ್ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಹತ್ತಿರ ಇದೆ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನ್ ಕೂಡ ನಿಮಗೆ ಈಸಿಲಿ ಆಕ್ಸೆಸೆಬಲ್ ಇದೆ ಏಟ್ ಏಟಿ ಸ್ಕ್ವೇರ್ ಫೀಟ್ ಬರುತ್ತೆ ಎಂಟುನೂರ ಎಂಬತ್ತು ಚದರಡಿಗಳು ಕೋಟಿಂಗ್ ಪ್ರೈಸ್ ತರ್ಟೀನ್ ತೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿಮೂರು ಸಾವಿರ ರೂಪಾಯಿಗಳು ಚದರಡಿಗೆ ವಿಶಾಲ್ ಮಾರ್ಟ್ ಹಿಂಬದಿಯಲ್ಲಿರುವಂತಹ ಪ್ರಾಪರ್ಟಿ ಎಕ್ಸಲೆಂಟ್ ಆಕ್ಸೆಸಿಬಿಲಿಟಿ ಟು ಮೇನ್ ರೋಡ್ಸ್ ಅಂಡ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಾರ್ ಮೋರ್ ಇನ್ಫಾರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಜಿಟ್ ಆಲ್ ಯು ನೀಡ್ ಟು ಇಸ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ Keep watching our channel for more videos like this and uh, keep supporting us by liking this video, commenting your opinions, and uh, subscribing. Thank you, have a nice day.